ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, 7ನೇ ವೇತನ ಆಯೋಗದಲ್ಲಿ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಆಗಿರುವಂಥ ಭಾರಿ ಅನ್ಯಾಯದ ವಿರುದ್ಧ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಸರ್ಕಾರದ ವಿರುದ್ಧ ಭಾರಿ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಕುಟುಂಬ ಪಿಂಚಣಿದಾರರನ್ನ ಸೇರಿಸ್ಕೊಂಡು ಅನಿರ್ದಿಷ್ಟವಾದ ಪ್ರತಿಭಟನೆ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚುವರಿ ಪಿಂಚಣಿ ಜಾರಿ ಆಗೋವರೆಗೂ 7ನೇ ವೇತನ ಆಯೋಗದಲ್ಲಿ ಪ್ರಕಾರ ಪಿಂಚಣಿ ಸೌಲಭ್ಯ ಕೊಡೋವರೆಗೂ ನಮ್ಮ ಅನಿರ್ದಿಷ್ಟ ಹೋರಾಟ ಅಂತ ಹೇಳಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನೇನು ವಿಚಾರ ಅಂತ ತಿಳಿಸ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ 7th pay commission ಏನೋ ಇಂಪ್ಲಿಮೆಂಟ್ ಆಯಿತು. ಇಂಪ್ಲಿಮೆಂಟ್ ಆಗೋಕ್ಕೆ 2 ಇಯರ್ಸು ಲೇಟ್ ಆಯಿತು. ಆ 7th pay commission 1/7/2022ರಿಂದ ಇಂಪ್ಲಿಮೆಂಟ್ ಆಗಬೇಕಿತ್ತು. ಆದರೆ ನಮ್ಮ ದುರದೃಷ್ಟವಶ 1/8/2024ರಿಂದ ಇಂಪ್ಲಿಮೆಂಟ್ ಆಯಿತು. 2 ವರ್ಷ 1 ತಿಂಗಳು ಲೇಟಾಗಿ ಇಂಪ್ಲಿಮೆಂಟ್ ಆಯಿತು. ಆದರೂ ಕೂಡ 7ನೇ ವೇತನ ಆಯೋಗದ ಇನ್ನೂ 30 ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. ಈ 7ನೇ ವೇತನ ಆಯೋಗದಲ್ಲಿ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಭಾರಿ ಅನ್ಯಾಯ ಮಾಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. 10% ಅಡಿಷನಲ್ pension ವಿಚಾರ ಇರ್ಬೋದು, ಪಿಂಚಣಿದಾರರು ಬೇಡಿಕೆಗಳು ಯಾವುದೂ ಕೂಡ ಈಡೇರಿಲ್ಲ. ಅದರಲ್ಲಿ ಪ್ರಮುಖವಾಗಿ 1/7/2022ರಿಂದ 31/7/2024ರ ನಡುವೆ ರಿಟೈರ್ಡ್ ಆದಂಥ ಸುಮಾರು 28,000ಕ್ಕೂ ಹೆಚ್ಚು ನಿವೃತ್ತ ನೌಕರರಿಗೆ ಭಾರಿ ಅನ್ಯಾಯ ಆಗಿದೆ. DCRG ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, El encashment ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಅನ್ಯಾಯ ಆಗಿದೆ ಅಂತಲೇ ಹೇಳ್ಬೋದು. ಸರ್ಕಾರ ಏನೋ 1/7/2022ರಿಂದಲೇ ಜಾರಿ ಅಂತು, ಆದರೆ ಆರ್ಥಿಕ ಸೌಲಭ್ಯಗಳು ಸಿಕ್ಕಿದೆ ಯಾವಾಗ? 1/8/2024ರಿಂದ. ಈ 2 ವರ್ಷದ ಮಧ್ಯೆ ರಿಟೈರ್ಡ್ ಆದಂಥ ನೌಕರರಿಗೆ ಆರ್ಥಿಕ ಸೌಲಭ್ಯಗಳನ್ನು 7ನೇ ವೇತನ ಆಯೋಗದ ಪ್ರಕಾರವೇ ಕೊಡಬೇಕಲ್ವಾ? ಆದರೆ ಸರ್ಕಾರ 7ನೇ ವೇತನ ಆಯೋಗದ ಪ್ರಕಾರ ಕೊಡ್ತಾ ಇಲ್ಲ, ಅದನ್ನು 6ನೇ ವೇತನ ಆಯೋಗದ ಪ್ರಕಾರ ಕೊಡ್ತಿರೋದ್ರಿಂದ ನೌಕರರಿಗೆ ಆರ್ಥಿಕ ನಷ್ಟಗಳಾಗತ್ತೆ. ಇದೇ ವಿಚಾರವಾಗಿ ನಿವೃತ್ತ ನೌಕರರ ವೇದಿಕೆ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಹೋಗಿತ್ತು. ಆದರೆ ಇದುವರೆಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಈಗ ಅಂತಿಮ ಹೋರಾಟಕ್ಕೆ ನಿವೃತ್ತ ನೌಕರರ ವೇದಿಕೆ ಸಜ್ಜಾಗಿದೆ. ಇದೇ ತಿಂಗಳ 28ರಿಂದ ಅನಿರ್ದಿಷ್ಟಾವಧಿಯವರೆಗೂ ಹೋರಾಟವನ್ನು ಮಾಡುವುದಾಗಿ ನಿವೃತ್ತ ನೌಕರರ ಸಂಘ ಹೇಳಿದೆ. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ಯಾವುದೇ ಕಾರಣಕ್ಕೂ ಇದು ಕೊನೆಯ ಹೋರಾಟ, ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲೇಬೇಕು, ಬೇಡಿಕೆ ಈಡೇರಿಸುವವರೆಗೂ ಅನಿರ್ದಿಷ್ಟವಾದ ಹೋರಾಟವನ್ನು ಮಾಡ್ತೀವಿ. ಇದೇ ತಿಂಗಳ 28ರಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟವಾದ ಹೋರಾಟ ಇದೆ. ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಅದೇ ರೀತಿ ನಿವೃತ್ತ ನೌಕರ ಸಂಘದ ಷಣ್ಮುಖಯ್ಯ ಅವರು ಮಾತನಾಡ್ತಾ, ಈ ಹೋರಾಟಕ್ಕೆ, ನಮ್ಮ ನಿವೃತ್ತ ನೌಕರರ ಹೋರಾಟಕ್ಕೆ ಸಾಮಾಜಿಕ ಹೋರಾಟಗಾರರಾದ ಅಣ್ಣಾ ಹಜಾರೆಯವರು, ಸಂತೋಷ್ ಹೆಗಡೆಯವರು, ಹಿರೇಮಠರವರು, ಪ್ರಮುಖ ಮುಖಂಡರುಗಳು ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ನೀವೆಲ್ಲರೂ ಹೋರಾಟಕ್ಕೆ ಬನ್ನಿ, ಪ್ರತಿಯೊಬ್ಬರು ಸೇರಿ ನಮ್ಮ ಹಕ್ಕುಗಳನ್ನು ಪಡೆಯೋಣ. ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಾವು 30-40 ವರ್ಷ ಕೆಲಸ ಮಾಡಿದ್ದೀವಿ, ನಮ್ಮ ಹಕ್ಕುಗಳನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಇದೇ 28ರಿಂದ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ನಿವೃತ್ತ ನೌಕರರ ಸಂಘ ಪ್ರಾರಂಭಿಸಿದೆ. ಸ್ನೇಹಿತರೆ, ಈಗ ಆಲ್ರೆಡಿ ಒಂದು 7-8 ತಿಂಗಳಿಂದ ನಿವೃತ್ತ ನೌಕರರ ಸಂಘ ಹೋರಾಟ ಮಾಡ್ತಾ ಇದ್ರು. ಸರ್ಕಾರ ಇದುವರೆಗೆ ನಿವೃತ್ತ ನೌಕರರ ಸಂಘದ ಪ್ರತಿನಿಧಿಗಳನ್ನು ಕರೆಸಿ ಮಾತಾಡುವಂಥ ಸೌಜನ್ಯ ಕೂಡ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರಾಗಲಿ, ಸರ್ಕಾರದ ಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇದುವರೆಗೆ ನಿವೃತ್ತ ನೌಕರರ ಸಮಸ್ಯೆಗಳ ಬಗ್ಗೆ ಒಂದು ಮೀಟಿಂಗ್ ಕೂಡ ಮಾಡಿಲ್ಲ. ನಮ್ಮ ಸಮಸ್ಯೆಗಳನ್ನು ಕೇಳುವಂಥ ಹಂತಕ್ಕೆ ಕೂಡ ಹೋಗಿಲ್ಲ. ಇದು ನಿವೃತ್ತ ನೌಕರರನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದಲ್ಲದೆ ಬೇರೇನು? ನಾವು ಇಷ್ಟು ದಿನ ಸರ್ಕಾರಕ್ಕಾಗಿ, ಜನಗಳಿಗಾಗಿ, ಈ ರಾಜ್ಯಕ್ಕಾಗಿ ಕೆಲಸ ಮಾಡಿಲ್ವಾ? 30-40 ವರ್ಷ ಕೆಲಸ ಮಾಡಿ ನಮಗೆ ಕೊಡಬೇಕಾದಂಥ ನ್ಯಾಯಯುತವಾದ ಹಣಕ್ಕೆ ಆಗಿ ಯಾಕೆ ಈ ರೀತಿ ಸತಾಯಿಸ್ತಾ ಇದ್ದೀರಿ? ದಯವಿಟ್ಟು 1/7/2022ರಿಂದ 31/7/2024ರ ನಡುವೆ ರಿಟೈರ್ಡ್ ಆದಂಥ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೂ ನ್ಯಾಯಯುತವಾಗಿ 7ನೇ ವೇತನ ಆಯೋಗದ ಪ್ರಕಾರವೇ DCRG ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, EL encashment ಇರ್ಬೋದು, ಇತರೆ ಸೌಲಭ್ಯಗಳನ್ನು ತಕ್ಷಣ ಸರ್ಕಾರ ಮಂಜೂರು ಮಾಡಬೇಕು. ನಿವೃತ್ತ ನೌಕರರು ತಮಗೆ ಬರೋಂಥ ಅಲ್ಪ ಸ್ವಲ್ಪ ಪಿಂಚಣಿ ಹಣದಲ್ಲೇ ಜೀವನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ 7ನೇ ವೇತನ ಆಯೋಗದ ಎಲ್ಲ ಶಿಫಾರಸುಗಳನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಡಾಕ್ಟರ್ ಸುಧಾಕರ್ ರವರ ನೇತೃತ್ವದಲ್ಲಿ ಏನು 7ನೇ ವೇತನ ಆಯೋಗ ರಚನೆ ಆಗಿತ್ತು. ಈ 7ನೇ ವೇತನ ಆಯೋಗದಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಅದರಲ್ಲೂ 70ರಿಂದ 80 ವಯೋಮಿತಿಯ ನಿವೃತ್ತ ನೌಕರರಿಗೆ ಶೇಕಡ 10ರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಇದುವರೆಗೆ ಶೇಕಡ 10ರಷ್ಟು ಹೆಚ್ಚುವರಿ ಪಿಂಚಣಿ ಬಗ್ಗೆ ಅಧಿಕೃತ ಆದೇಶವನ್ನು ಹೊರಡಿಸಿಲ್ಲ. ಇದು ನೌಕರರಿಗೆ ಭಾರಿ ನಿರಾಸೆಯಾಗಿದೆ. ದಯವಿಟ್ಟು ನೌಕರರು ಕೇಳುವಂಥ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವತ್ತ ಸರ್ಕಾರ ಗಮನ ಹರಿಸಬೇಕು. ಸ್ನೇಹಿತರೆ, ಇದೇ ತಿಂಗಳ 28ರಿಂದ ಪ್ರಾರಂಭವಾಗುವಂತಹ ನಿವೃತ್ತ ನೌಕರರ ಅನಿರ್ದಿಷ್ಟ ಹೋರಾಟಕ್ಕೆ ಪ್ರತಿಯೊಬ್ಬ ನಿವೃತ್ತ ನೌಕರರು ಭೇದ ಮರೆತು ಬಂದು ಭಾಗವಹಿಸಿ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋಣ. ಸರ್ಕಾರಕ್ಕೆ ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಮ ಹಣವನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿಕೊಂಡು ಪ್ರತಿಯೊಬ್ಬರು ಹಾಜರಾಗ್ರಿ. ನಮ್ಮ ಬಲ ತೋರಿಸೋ ಕಾಲ ಬಂದಿದೆ. ದಯವಿಟ್ಟು ಪ್ರತಿಯೊಬ್ಬರು ಈ ಬಗ್ಗೆ ಯಾವುದೇ ನೆಗೆಟಿವ್ ಆಗಿ ಚಿಂತೆ ಮಾಡದೇ ನಮಗೆ ಬರಬೇಕಾದಂಥ ಹಕ್ಕುಗಳನ್ನು ಪಡೆಯೋ ಉದ್ದೇಶಕ್ಕಾಗಿ ಈ ಹೋರಾಟವನ್ನು ಪ್ರಾರಂಭಿಸಿದ್ದಾರೆ. ಈ ಹೋರಾಟಕ್ಕೆ ಪ್ರತಿಯೊಬ್ಬರ ಬೆಂಬಲ ಅಗತ್ಯ ಇದೆ. ಅದರ ಜೊತೆಯಲ್ಲಿ ನಿವೃತ್ತ ನೌಕರರ ಹೋರಾಟಗಳಿಗೆ ಸಾಮಾಜಿಕ ಹೋರಾಟಗಾರರು, ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟು ಅವರ ಜೊತೆ ಸೇರಿ ಹೋರಾಟವನ್ನು ಮಾಡಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಬರಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ ಪ್ರತಿಯೊಬ್ಬರು 7ನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಲು ಬದ್ಧರಾಗಿರೋಣ, ನಮ್ಮ ಹಕ್ಕು ಪಡೆಯೋಣ ಅಂತ ಹೇಳ್ತಾ ಈ ಮಾಹಿತಿ ಕೇಳಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್.